ನಮಸ್ತೆ.
ಏನಾಯ್ತು ಶ್ರೀನಿವಾಸ? ಏನು ನಿನಗೆ? ಕಂದ ಶ್ರೀನಿವಾಸ, ನನ್ನ ಆಶೀರ್ವಾದವನ್ನು ಪಡೆದು ಕಾನನಕ್ಕೆ ಬೇಟೆಗಾಗಿ ಹೋದವ ನೀನು.
ಅಮ್ಮ. ಹೌದಮ್ಮ.
ಬೇಟೆಯಾಡಿ ಬಂದಂತಹ ಸಂದರ್ಭ ಚಿಂತೆಯಲ್ಲಿದ್ದೀಯ, ಅನ್ನ ಆಹಾರಗಳನ್ನು ಸೇವಿಸುತ್ತಾ ಇಲ್ಲ, ಜ್ವರ ತಾಪವಿಲ್ಲ, ಹಗಲಲ್ಲಿ ಮಲಗಿಕೊಂಡಿರುವೆ.
ಹೌದಮ್ಮ. ಯಾವುದು ಬೇಡಮ್ಮ.
ಹಗಲಲ್ಲಿ ಮಲಗಕೂಡದು ಕಂದ, ಮನೆಗೆ ಒಳ್ಳೆಯದಲ್ಲ ಕಂದ.
ಹೌದೇ ಅಮ್ಮ?
ಏನು ಚಿಂತೆ ನನ್ನಲ್ಲಿ ಹೇಳಬಹುದೇ?
ಏನಂತ ಹೇಳಮ್ಮ? ಅಮ್ಮ, ನಾನು ಹೌದಮ್ಮ, ಪದ್ಮಾವತಿಯಂತೆ ಅವಳಮ್ಮ. ಅಮ್ಮ,
ಕಂದ.
ನಿನ್ನಲ್ಲಿಲ್ಲದೆ ನಾನು ಮತ್ತೆ ಯಾರಲ್ಲಿ ಹೇಳಲಮ್ಮ?
ಹ್ಮ್
ಎಂತ ಸಂತೋಷ ವಿಷಯ ಆದ್ರೂ ಕೂಡ ನಿನ್ನಲ್ಲಿ ಹೇಳಿ ಅದನ್ನು ಸಂತೋಷವನ್ನು ಇನ್ನೂ ಕೂಡ ಅಧಿಕ ಮಾಡ್ತಾ ಇದ್ದವ ನಾನು.
ಹ್ಮ್ ಹ್ಮ್ ಸತ್ಯ.
ಆದರೆ ಇವತ್ತು ನನ್ನ ದುಃಖದ ಮುಖವನ್ನು ಕಂಡಂತಹ ನೀನು ಯಾರ ಕುರಿತಾಗಿ ದುಃಖ ಎಂಬುದಾಗಿ ಕೇಳಿದೆಯಲ್ಲ ಅಮ್ಮ.
ಹ್ಮ್ ಹ್ಮ್ ಹ್ಮ್
ವಿಷಯ ಬೇರೇನಲ್ಲ, ನಿಮ್ಮಿಂದಲೇ ಆಶೀರ್ವಾದವನ್ನು ಪಡೆದೆ ಗೆಳೆಯರೆಲ್ಲ ಜೊತೆ ಸೇರಿಸಿಕೊಂಡು ಮೃಗಬೇಟೆಗೆಂದು ತೆರಳಿದವ ನಮ್ಮ ಮೃಗಬೇಟೆಲ್ಲ ಆಡಿದೆ, ದೇಹಕ್ಕೆ ಆಯಾಸವಾಗಿತ್ತು.
ಆ ಹ್ಮ್ ನಿಜ. ಆ
ಇನ್ನೇನು ಪರಿಹಾರ ಆಗ್ಬೇಕೆನ್ನುವಂತಹ ಕಾರಣಕ್ಕಾಗಿ ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೆದೆ ಅಮ್ಮ.
ಹೌದೇ?
ಆಗೊಂದು ಆಶ್ಚರ್ಯ.
ಆಶ್ಚರ್ಯ?
ಹೌದಮ್ಮ, ಕಾಡಿನಲ್ಲಿ ಒಬ್ಳು ಹೆಣ್ಣಮ್ಮ.
ಏನಾಯ್ತು? ಹೆಸರೇನಂತೆ, ಎಲ್ಲಿಯವಳಂತೆ ವಿಚಾರಿಸಿದೆಯಾ?
ಎಲ್ಲ ವಿಚಾರಿಸಿದ್ದೇನಮ್ಮ.
ಹೌದೇ?
ತೋಂಡ ದೇಶದ ಆಕಾಶರಾಯ ಮತ್ತು ಧರಣಿದೇವಿಯ ಮಗಳಂತೆ ಪದ್ಮಾವತಿ ಎಂಬುದಾಗಿ ಹೆಸರಮ್ಮ.
ಆ
ಅವಳನ್ನು ನೋಡಿದ ಕ್ಷಣವೇ ಅವಳ ಮೋಹದ ಬಲೆಗೆ ಸಿಲುಕಿ ಬಿದ್ದಿದ್ದೇನಮ್ಮ.
ಹೌದೇ?
ಹಾಗಾಗಿ ಅವಳ ನೋಡಿದ ಕ್ಷಣವೇ ನಾನು ಅವಳನ್ನೇ ಮದುವೆ ಆಗ್ಬೇಕೆಂಬುದಾಗಿ ಆಸೆಯನ್ನು ಪಟ್ಟಿದ್ದೇನೆ.
ಓಹೋ.
ಬ್ರಹ್ಮನು ತಿದ್ದಿ ಬರೆದಂತಹ ಕಾಂತಿ ಇವಳೇ ಎಂಬುದಾಗಿ ನಾನು ಅರ್ಥೈಸಿಕೊಂಡೆ. ಅಮ್ಮ ಅಮ್ಮ, ಒಂದು ಉಪಕಾರ ಮಾಡ್ತೀರಾ?
ಏನು ಏನದು?
ನೇರವಾಗಿ ತೋಂಡಾದೇಶಕ್ಕೆ ಹೋಗಿ ಹೆಣ್ಣು ಕೇಳಿ ಬರ್ಬೇಕಮ್ಮ ನೀವು.
ಕಂದ, ನೀನು ಮದುವೆ ಆಗುತ್ತಿ ಎಂಬುದಾಗಿ ಹೇಳಿದಾಗ ಹಾಲು ಕುಡಿದಂತಹ ಅನುಭವ ಆಗುತ್ತಾ ಉಂಟು, ಅಷ್ಟೊಂದು ಸಂತೋಷ ಆಗುತ್ತಾ.
ಹೌದೇ ಅಮ್ಮ.
ಹೌದು, ಆದ್ರೆ ನೀನು ಹೇಳಿದಂತ ವಿಚಾರವಾದರೂ ಏನು?
ಏನಮ್ಮ?
ಆಕಾಶರಾಯನ ಮಗಳೆಂದು, ಅವರು ಶ್ರೀಮಂತರಲ್ವೇ?
ಒಂದು ನಾಡನ್ನು ಆಳುವಂತಹ ದೊರೆಗಳು.
ಹೌದು, ನಾವು ಬಡವರು, ಬಡವರಲ್ಲಿ ಬಡವರು ನಾವು.
ಹೌದು, ಅದು ಹೌದಮ್ಮ. ಯಾಕೆ ಈಗ ಏನಾಯ್ತು?
ಕಂದ, ಮದುವೆ ಆಗಬೇಕೆಂದಾದರೆ ಸಮಾನತೆ ಎನ್ನುವುದು ಬೇಕಲ್ಲವೇ?
ಸಮಾನತೆ
ಖರ್ಚು ವೆಚ್ಚಕ್ಕೆ ಏನು ಮಾಡುದು?
ಯೋಚನೆಯನ್ನು ಮಾಡಬೇಡಿ ಅಮ್ಮ. ನಮಗೆ ಅದೆಷ್ಟೋ ಮಂದಿ ಸಾಲ ಕೊಡುವುದಕ್ಕೆ ಮುಂದಾಗಿ ನಿಂತಿದ್ದಾರೆ. ಅದರಲ್ಲೂ ಕೂಡ ನನಗೆ ಅತಿ ಪ್ರಿಯನಾದವನಂತ ಅಲಕಾವತಿಯ ದೊರೆಯಾದಂತಹ ಕುಬೇರನಲ್ಲಿ 16,000 ರಾಮಟಂಕೆಯನ್ನು ಸಾಲ ರೂಪವಾಗಿ ಕೇಳೋಣಮ್ಮ.
ಕಂದ, 16,000 ರಾಮಟಂಕೆ ಬಂಗಾರದ ನಾಣ್ಯಗಳನ್ನು ಪಡೆಯಬಹುದು, ಅವನು ಕೊಡಲು ಶಕ್ತ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಹಿಂತಿರುಗಿಸುವುದಕ್ಕೆ ಶಕ್ತರೇ?
ಅಂತಹ ಪ್ರಶ್ನೆ ಕಾಡ್ತಾ ಇದೆ ಅಮ್ಮ.
ಹೌದು, ಋಣಬಾಧೆ ಎನ್ನುವುದು ನಮಗಿರಕೂಡದು. ಋಣಬಾಧೆ ಎನ್ನುವುದು ಇದ್ದಲ್ಲಿ ಜನ್ಮ ಜನ್ಮಾಂತರಕ್ಕೂ ಋಣಬಾಧೆ ಕಾಡುತ್ತದೆಯಂತೆ.
ಹೌದಮ್ಮ.
ಹಿಂತಿರುಗಿಸುವ ಬಗೆ ಹೇಗೆ?
ಅಮ್ಮ, ನಾನು ಯಾರು, ನನ್ನ ಯೋಗ್ಯತೆ ಏನೆಂಬುದಾಗಿ ನೀನು ಅರಿಯದಾಗಿ ಹೋದೆ ಅಮ್ಮ. ಇನ್ನು ಮುಂದಕ್ಕೆ ನಾನು ಕೇವಲ ನಾನು ಪದ್ಮಾವತಿಯನ್ನು ಮದುವೆಯಾಗುವುದಕ್ಕೆ ನಾನು ಬಂದವನಲ್ಲ.
ಆ ಮತ್ತೆ?
ಸಕಲರ ಸಂಕಷ್ಟವನ್ನು ಹೋಗಲಾಡಿಸುವ ವೆಂಕಟರಮಣನಾಗಬೇಕೆಂಬುದೇ ನನ್ನ ಆಸೆ ಅಮ್ಮ.
ಓಹೋ.
ಮುಂದಕ್ಕೆ ನಾನು 7 ಬೆಟ್ಟಗಳ ಮಧ್ಯೆ ನಾನು ನೆಲೆಗೊಳ್ಳುವುದಕ್ಕಿದ್ದೇನೆ.
ಹ್ಮ್ ಹ್ಮ್
ಆ 7 ಬೆಟ್ಟಗಳ ವಿಶೇಷವಾದ ಹೆಸರನ್ನು ಪಡೆಯುವುದಕ್ಕೆ ಸಾಧ್ಯವಿದೆ.
ಆ
ಆದಿಶೇಷನ ರೂಪವನ್ನು ಹೊಂದಿದರಿಂದ ಶೇಷಾಚಲ, ವೇದಗಳು ನೆಲೆಸಿದರಿಂದ ವೇದಾಚಲ, ಅಂಜನದೇವಿ ತಪಸ್ಸು ಮಾಡಿದರಿಂದ ಅಂಜನಾಚಲ, ವೃಷಭಾಸುರನ ಮೋಕ್ಷವನ್ನು ಹೊಂದಿದರಿಂದ ವೃಷಭಾಚಲ, ಗರುಡನು ಒಂದು ಪರ್ವತವನ್ನು ಬೇರಾಗಿಸಿದರಿಂದ ಗರುಡಾಚಲ, ಆದಿಶೇಷನು ವಾಯುದೇವನು ಹೋರಾಟ ಮಾಡಿದ ಸ್ಥಳವಾದರಿಂದ ಆನಂದಗಿರಿ, ಸಕಲರ ಸಂಕಷ್ಟವನ್ನು ಹೋಗಲಾಡಿಸುವ ವೆಂಕಟಾಚಲ ಎಂಬ ಹಾಗೆ 7 ಬೆಟ್ಟಗಳ ಮಧ್ಯೆ ಮುಂದಕ್ಕೆ ನೆಲೆಗೊಳ್ಳುವುದಕ್ಕಿದ್ದೇನೆ.
ಹ್ಮ್ ಆ ಹ್ಮ್ ಆ ಹ್ಮ್ ಹ್ಮ್ ಆ ಹ್ಮ್
ನನ್ನನ್ನು ಕಾಣುವುದಕ್ಕೆ ಅದೆಷ್ಟೋ ಮಂದಿ ಭಕ್ತರು ಬರ್ತಾಮ.
ಹ್ಮ್
ಬಂದಂತಹ ಭಕ್ತರು ಮೊದಲು ವರಹಸ್ವಾಮಿಗೆ ಹಾಲಿನ ಅಭಿಷೇಕವನ್ನು ಸಮರ್ಪಿಸಿ ನನ್ನ ಪೂಜೆಯನ್ನು ಯಾರು ಮಾಡ್ತಾರೋ ಅವರದಾದಂತಹ ಇಷ್ಟ ಕಾಮನೆಗಳನ್ನೆಲ್ಲ ನಾನು ಪೂರೈಸಿಕೊಂಡು ಬರ್ತೇನಮ್ಮ.
ಹ್ಮ್ ಹ್ಮ್ ಹ್ಮ್
ಬಂದಂತಹ ಭಕ್ತರು ಅವರ ಜೀವನದಲ್ಲಿ ಹೂಡಿಟ್ಟಂತಹ ಮುಡಿಪು ಕಾಣಿಕೆಯನ್ನು ನನ್ನ ಪಾದಕ್ಕೆ ಅರ್ಪಿಸ್ತಾರಮ್ಮ.
ಆ ಆ
ಸಮುದ್ರ ರಾಜನ ಮುಖೇನವಾಗಿ ಕುಬೇರನ ಭಂಡಾರವನ್ನು ಸೇರುವಂತಹ ವ್ಯವಸ್ಥೆ ನಾನು ಮಾಡ್ತೇನೆ ಅಮ್ಮ. ಹೆಣ್ಣು ಕೇಳಿ ಬರ್ಬೇಕಮ್ಮ.
ಕಂದ, ನೀನಿಷ್ಟು ಹೇಳುವಾಗ ನಿನ್ನ ಯೋಗ್ಯತೆ ಏನೆಂಬುದಾಗಿ ನನಗೀಗ ಅರಿವಾಯಿತು.
ಹ್ಮ್
ನೀನೇ ವೈಕುಂಠವಾಸಿ ಶ್ರೀಹರಿಯೇ ಸರಿ.
ಹ್ಮ್
ದ್ವಾಪರ ಯುಗದಲ್ಲಿ ನೀನು ಶ್ರೀಕೃಷ್ಣನಾಗಿ ಅವತರಿಸುವ ವೇಳೆಯಲ್ಲಿ ಯಶೋದೆಯಾಗಿ ನಾನು ನಿನ್ನ ಲಾಲನೆ ಪಾಲನೆಯನ್ನು ಮಾಡಿದವಳು.
ಹ್ಮ್ ಹ್ಮ್
ಅದೆಷ್ಟೋ ನಿನ್ನ ಮದುವೆಯಾದರೂ ಕೂಡ ಒಂದು ಮದುವೆಯನ್ನು ಕಣ್ತುಂಬ ನೋಡಲು ಸಿಗಲಿಲ್ಲವೆಂದು ದುಃಖಿಸುತ್ತಾ ಇರುವ ವೇಳೆಯಲ್ಲಿ ಸಮಾಧಾನದ ಮಾತನಾಡಿದ್ಯಾ ಹೊತ್ತಿನಲ್ಲಿ ಕಲಿಯುಗದಲ್ಲಿ ಶ್ರೀನಿವಾಸನಾಗಿ ಅವತರಿಸುತ್ತೇನೆ.
ಹಾ ಹ್ಮ್
ಶ್ರೀನಿವಾಸ ಕಲ್ಯಾಣವನ್ನು ನೋಡುವ ಯೋಗ ಭಾಗ್ಯವನ್ನು ನಿಮಗೆ ಕರುಣಿಸುತ್ತೇನೆ ಎಂಬುದಾಗಿ ಹೇಳಿದಂತ ಮಾತು ಈಗ ಸತ್ಯವಾಗಿದೆ. ಕಂದ, ನನ್ನದೊಂದು ಆಸೆ.
ಅಮ್ಮ, ಏನಮ್ಮ?
ನಾನು ಮುದುಕಿನ ಬಿದ್ದು ಹೋಗುವ ಜೀವ
ನೀವು ಬೇಡಬಾರ್ದಮ್ಮ, ಎಬ್ಬಿಸುವುದಕ್ಕೆ ನಾನಿದ್ದೇನೆ.
ನೀನಿದ್ದಿ ಹೌದು, ಆದರೂ ಒಂದು ಆಸೆ ಕಂದ, ಸೂರ್ಯ ಚಂದ್ರರಿರುವ ತನಕ ನನ್ನ ಹೆಸರು ಶಾಶ್ವತವಾಗಿ ಉಳಿಯಬೇಕು ನಿನ್ನ ಜೊತೆಯಲ್ಲಿ ಎನ್ನುವುದೇ ಆಸೆ.
ಯೋಚನೆ ಮಾಡಬೇಡಿ ಅಮ್ಮ. ಬಕುಳಾದೇವಿಯಾದಂತಹ ನೀವು ಇನ್ನು ಮುಂದಕ್ಕೆ ನನ್ನ ಕೊರಳಲ್ಲಿ ಬಕುಳ ಮಾಲಿಕೆಯಾಗಿ ನೀವು ರಾರಾಜಿಸುತ್ತಾ ಇರ್ಬೇಕು.
ಧನ್ಯಳಾದಿ ಕಂದ.
ಅಮ್ಮ, ಹೇಳಲಿಕ್ಕೆ ಬರ್ಬೇಕು.
ಆದಷ್ಟು ಬೇಗ ಬಕುಳ ಸಂಧಾನವನ್ನು ಮಾಡುತ್ತೇನೆ. ಶ್ರೀನಿವಾಸ ಕಲ್ಯಾಣದ ನಿರೀಕ್ಷೆ.
ನಿಮ್ಮ ದಾರಿ ನಿರೀಕ್ಷೆ ಇರ್ತೇನೆ. ಸಕಲ ದುರಿತಗಳನ್ನು ದೂರ ಮಾಡುವಂತಹ ಮದವೂರು ಶ್ರೀ ಮಹಾಗಣಪತಿ ದೇವರನ್ನು ಮುಂದಿರಿಸಿಕೊಂಡು, ಅದೇ ಪ್ರಕಾರವಾಗಿ ನಿಮ್ಮ ಮನೆಯ ಸಕಲ ದೈವದೇವರುಗಳ ಪೂರ್ಣ ಅನುಗ್ರಹದಿಂದ ambabhavani ದೇವರ ಸೇವೆಯನ್ನು ಭಕ್ತಿಯಿಂದ ಮಾಡಿಸಿದ್ದೀರಿ. ನೀವು ಮಾಡಿಸಿದಂತಹ ಸೇವೆಯನ್ನು ದೇವರು ಸಂಪೂರ್ಣವಾಗಿ ಸ್ವೀಕಾರ ಮಾಡಿಕೊಂಡು, ನೀವು ಹೋದಲ್ಲಿ ಬಂದಲ್ಲಿ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ರೂ ದೂರ ಮಾಡಿ, ಮನದ ಇಷ್ಟಾರ್ಥವನ್ನು ಈಡೇರಿಸಿಕೊಟ್ಟು ಆರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂಬುದಾಗಿ ನಾವೆಲ್ಲರೂ ಮಾಡುವಂತಹ ಭಕ್ತಿಪೂರ್ವಕ ಪ್ರಾರ್ಥನೆ. ಇಷ್ಟಾರ್ಥ ಸಿದ್ಧಿ.
ನಮ್ಮ jalligude ಯ ambabhavani ಮಂದಿರದ chikkamela ಮನೆ ಮನೆಗೆ ಹೋಗಿ ಕುಣಿಯುವುದು. ಹತ್ತನಾಜೆಯವಧಿ ಸೇವೆ ಮುಗಿಸಿದ ನಂತರ ದೀಪಾವಳಿವರೆಗೆ ನಮ್ಮ ತಿರುಗಾಟ ಉಂಟು. ಹಾಗೆಯೇ ಮನೆಯಲ್ಲಿ ಕುಣಿತದಿಂದ ಏನು ಲಾಭ ಅಥವಾ ನಷ್ಟ, ಮನೆಯವರಿಗೆ ಏನು ತೊಂದರೆ ಇದೆಯಾ, ಅದೆಲ್ಲ ದೋಷ ನಿವಾರಣೆ ಆಗ್ತದೆ. ನಾದ ಮಾಧುರ್ಯ ಗೆಜ್ಜೆಯ ಉದ ಎಲ್ಲ ಕೇಳಿದರೆ ಆ ಮನೆಯಲ್ಲಿ ವಾಸ್ತು ಕೂಡ ನಿವಾರಣೆಯಾಗಿ ಅವರಿಗೆ ಸುಖ ಶಾಂತಿ ನೆಮ್ಮದಿ ಇದೆ. ಅದಲ್ಲದೆ ಇದು chikkamela ಅಂದರೆ ಇವತ್ತು ನಿನ್ನೆ ಶುರುವಾದ್ದಲ್ಲ, ಅದೆಷ್ಟೋ ಒಂದು 50-60 ವರ್ಷಕ್ಕೆ ಮೊದಲು ಕೂಡ ಈ chikkamela ಮನೆ ಮನೆಯಲ್ಲಿ ಹೋಗಿ ಕುಣಿಯುವುದುಂಟು. ಹಾಗೆಯೇ ನಾವು ಕೂಡ ಒಂದು 35-40 ವರ್ಷದಿಂದ ಈ ಚಿಕ್ಕ ಮೇಳವನ್ನು ಮುನ್ನಡೆಸ್ತಾ ಇದ್ದೇವೆ. ಹಾಗೆ ಈ ದೀಪಾವಳಿಯವರೆಗೆ ನಮ್ಮ ತಿರುಗಾಟ ಉಂಟು. ನಮ್ಮ ಇಲ್ಲಿ ನಾಗೂರಿ, jalligude ಮತ್ತು ಪಂಪಾಯಿಲಿ, ಅತ್ತಾವರ ಒಂದು ವಲಯ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ಒಂದು ಒಕ್ಕೂಟ ಅಂತ ಮಾಡಿದ್ದಾರೆ. ಅವರು ಹೇಳಿದಾಗೆ ಯಾವ ಕಡೆಯಲ್ಲೆಲ್ಲ ತಿರುಗಾಟ ಮಾಡಬೇಕು ಹಾಗೆ ತಿರುಗಾಟ ಎಲ್ಲ ಮಾಡ್ತಾ ಇದ್ದೇವೆ ನಾವು. ನಾವು ಸಾಧಾರಣ ಒಂದು 6:15 ಗಂಟೆಯಿಂದ ಸಾಧಾರಣ ಒಂದು 10:30 ಗಂಟೆ ತನಕ ನಮ್ಮ ತಿರುಗಾಟ ಅಷ್ಟೇ. ಅವರ ಯಾವುದೆಲ್ಲ ಒಂದು ಇದುಂಟು ನಿಬಂಧನೆ, ಅದನ್ನು ಮೀರಿ ನಾವು ಯಾವತ್ತೂ ನಡೆಯುವುದಿಲ್ಲ. ಅವರಿಗೆಲ್ಲ ಇದಕ್ಕೆ ಬದ್ಧರಾಗಿ ಈ ಚಿಕ್ಕ ಮೇಳವನ್ನು ನಾವು ನಡೆಸ್ತಾ ಇದ್ದೇವೆ.
ಹಾಂ, ನಮ್ಮದರಲ್ಲಿ ಒಂದು 4, 5, 6 ಮಂದಿ ಇದ್ದೇವೆ. ಇಬ್ಬರು ವೇಷಧಾರಿ, Radhakrishna Vesha, ಒಬ್ಬ ಭಾಗವತ ನಾನು, ಮತ್ತೊಬ್ಬ ಮದ್ದಳೆಗಾರರು, ಮತ್ತೊಬ್ಬರು ಇಬ್ಬರು ಪರಿಚಾರಕರು, ಎಲ್ಲ ಸೇರಿ ಒಂದು 6 ಮಂದಿ ಇದ್ದೇವೆ. ಮತ್ತು ಒಂದು ನಮ್ಮ ಡ್ರೈವರ್ ಇದ್ದಾರೆ. ಹಾಗೆ ಒಟ್ಟು ಸೇರಿ ಒಂದು 7 ಮಂದಿ ನಾವು ದಿನನಿತ್ಯ ತಿರುಗಾಟವನ್ನು ಮಾಡ್ತಾ ಇದ್ದೇವೆ.